ಹಿಂದಿನ ಕಾಲದಲ್ಲಿ ಕಲ್ಲಂಗಡಿಯು ಬಿಸಿಲಿನ ಹಂಗಾಮಿನ ಬೆಳೆಯಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕಲ್ಲಂಗಡಿಯು ಬೆಳೆಯುವುದನ್ನು ವರ್ಷ ಪೂರ್ತಿ ಮಾಡಲಾಗುತ್ತಿದೆ. ಕಲ್ಲಂಗಡಿ ಸೇವಿಸುವುದರಿಂದ ಶರೀರಕ್ಕೆ ಉಪಯುಕ್ತವಾಗಿದ್ದು 60 ದಿನದೊಳಗೆ ಹೆಚ್ಚು ಆದಾಯ ನೀಡುವ ಬೆಳೆಯಾಗಿ ಕಲ್ಲಂಗಡಿಯನ್ನು ನೋಡಲಾಗುತ್ತೆ. ಕಲ್ಲಂಗಡಿ ಬೆಳೆಸಲು ಮಾರುಕಟ್ಟೆಯಲ್ಲಿ ವಿವಿಧ ತಳಿಗಳು ಲಭ್ಯವಿವೆ. ಆದರೆ ವಿಶೇಷವಾಗಿ ಮಳೆಗಾಲಕ್ಕೆ ಬೇರೆ ಮತ್ತು ಬಿಸಿಲಿನ ಹಂಗಾಮಿಗೆ ಬೇರೆ ತಳಿ ನೀಡುವ ಕಂಪನಿ ಯಾವುದೆಂದರೆ Ardour Seeds. ಬಿಸಿಲಿನ ಹಂಗಾಮಿಗೆ ವಿರಾಟ್ ಮತ್ತು ಮಳೆಗಾಲಕ್ಕೆ ವಿಜಯ್ ಎಂಬ ತಳಿಯನ್ನು ತಯಾರಿಸಿದೆ. ಸಾಧಾರಣವಾಗಿ ಮಳೆಗಾಲದಲ್ಲಿ ಬೆಳೆದ ಕಲ್ಲಂಗಡಿಯು ಒಳಗೆ ಕೆಂಪಾಗಿ ಬೆಳೆಯುವ ಸಾಧ್ಯತೆ ಕಡಿಮೆ ಇರುತ್ತೆ ಮತ್ತು ಈ ಕಾರಣದಿಂದ ವ್ಯಾಪಾರಿಗಳು ಇದರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸುವುದಿಲ್ಲ. ಕೆಂಪು ಬಣ್ಣ ಮತ್ತು ಹೆಚ್ಚು ಸಿಹಿ ಇಲ್ಲದಿರುವುದರಿಂದ ಗ್ರಾಹಕರನ್ನು ಮೋಸಪಡಿಸುವ ಸಂದರ್ಭಗಳು ಉಂಟಾಗುತ್ತವೆ. ಆದರೆ Ardour Seeds ಕಂಪನಿಯ ವಿಜಯ್ ತಳಿಯ ವಿಶೇಷತೆ ಏನೆಂದರೆ ಈ ತಳಿಯು ಬೆಳೆಸುವ ಕಾಲ ಮೇದಿಂದ ನವೆಂಬರ್ವರೆಗೆ ಇರುತ್ತೆ. ವಿಜಯ್ ಈ ತಳಿಯ ಕಲ್ಲಂಗಡಿಯ ತೂಕ 3ರಿಂದ 6 ಕೆಜಿವರೆಗೆ ಇರುತ್ತೆ ಮತ್ತು ಇದನ್ನು ಕತ್ತರಿಸಿದಾಗ ಒಳಗೆ ಸಂಪೂರ್ಣ ಕೆಂಪಾಗಿ ಬೆಳೆಯುತ್ತದೆ. ಇದರಿಂದಾಗಿ ಮಳೆಗಾಲದಲ್ಲಿ ವಿಜಯ್ ಈ ತಳಿಗೆ ವ್ಯಾಪಾರಿಗಳಿಂದ ಹೆಚ್ಚಿನ ಆಯ್ಕೆ ಇದೆ. ಇದಕ್ಕೆ ಮತ್ತೊಂದು ಕಾರಣವೆಂದರೆ ಈ ತಳಿಯ ಉತ್ತಮ ಕೀಪಿಂಗ್ ಕ್ವಾಲಿಟಿ, ಕ್ಯಾಪ್ಸುಲ್ ಶೇಪ್ ಆಗಿರಲಿ. ಇದರಿಂದಾಗಿ ವ್ಯಾಪಾರಿಗಳು ರೈತರಿಗೆ ಬೇರೆ ತಳಿಗಳಿಗಿಂತ ಹೆಚ್ಚಿನ ಆದಾಯವನ್ನು ನೀಡುತ್ತಾರೆ. ವಿಶೇಷವಾಗಿ ವಿಜಯ್ ತಳಿಯು ಹೆಚ್ಚಿನ ರೋಗನಿರೋಧಕ ಶಕ್ತಿ ಹೊಂದಿರುವುದರಿಂದ ರೈತರ ಖರ್ಚು ಕಡಿಮೆ ಆಗುತ್ತೆ. ವಿಜಯಿ ತಳಿಯು ಸಂಪೂರ್ಣ ಮಹಾರಾಷ್ಟ್ರದಲ್ಲಿ ಮಳೆಗಾಲದ ಹಂಗಾಮಿಗಾಗಿ ಬಹಳ ಜನಪ್ರಿಯವಾಗಿದ್ದು ರೈತರು ಇದರಿಂದ ಹಲವು ವರ್ಷಗಳಿಂದ ಉತ್ತಮ ಲಾಭ ಗಳಿಸುತ್ತಿದ್ದಾರೆ. ಹಾಗಾದರೆ ರೈತ ಬಾಂಧವರೇ, ಮಳೆಗಾಲದ ಹಂಗಾಮಿಗಾಗಿ ಕಲ್ಲಂಗಡಿ ಬೆಳೆ ಕುರಿತು ಈ ಮಾಹಿತಿ ನಿಮಗೆ ಹೇಗೆ ಎನಿಸಿತು ಎಂಬುದನ್ನು ಕಮೆಂಟ್ ಮಾಡಿ ಹೇಳಿ ಮತ್ತು ಇಂಥ ವಿಡಿಯೋಸ್ಗಳನ್ನು ನೋಡಲು ಈಗಲೇ Ardour Seeds follow ಮಾಡಿ.